ಕಾಂಗ್ರೆಸ್ ನೇತೃತ್ವದ ಕರ್ನಾಟಕ ಸರ್ಕಾರದ ಮೇಲೆ ಬಿಜೆಪಿ ಮತ್ತು ಜೆಡಿಎಸ್ ಹೊಸ ಆರೋಪವೊಂದನ್ನು ಹೊರಹಾಕಿವೆ. ಅವರು ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ರಂದೀಪ್ ಸಿಂಗ್ ಸುರ್ಜೇವಾಲಾವನ್ನು ಸೂಪರ್ ಸಿಎಂ ಎನ್ನುತ್ತಿದ್ದಾರೆ. ಸುದೀರ್ಘ ಸಭೆಗಳು. ಬುಧವಾರಕ್ಕೆ ಮೂರನೇ ದಿನವನ್ನು ತಲುಪಿದ ಸುರ್ಜೇವಾಲಾ ಅವರ ವ್ಯಕ್ತಿಗತ ಸಚಿವರ ಸಭೆಗಳು ಇದೀಗ ನಾಟಕೀಯ ತಿರುವು ಪಡೆದಿವೆ. ಸಚಿವರ ದೂರುಗಳು, ಕಾರ್ಯಕ್ಷಮತೆ ಮತ್ತು ಶಾಸಕರ ಅಸಮಾಧಾನಗಳ ಬಗ್ಗೆ ಚರ್ಚೆ ನಡೆಯುತ್ತಿದೆ. ಬಿಜೆಪಿ ನಾಯಕ ಅಶೋಕ ಗುಡುಗಿದರು. ಸಿಎಂ ಸಿದ್ದರಾಮಯ್ಯನವರ ಮೇಲೆ ಹೈಕಮಾಂಡ್ಗೆ ನಂಬಿಕೆ ಇಲ್ಲ, ಆದ್ದರಿಂದ ರಂದೀಪ್ ಆಡಳಿತದ ಹಂತ ಆರಂಭವಾಗಿದೆ. ಸುರ್ಜೇವಾಲಾ ಇನ್ನು ಮುಂದೆ ಸಚಿವ ಸಂಪುಟ ಸಭೆಯನ್ನು ಕರೆದರೆ ಆಶ್ಚರ್ಯವಿಲ್ಲ. ಜೆಡಿಎಸ್ ನಿಖಿಲ್ ಕುಮಾರಸ್ವಾಮಿ ಟೀಕೆ. ಸುರ್ಜೇವಾಲಾ ಈಗ ಕರ್ನಾಟಕದ ನಿಜವಾದ ಸಿಎಂ. ಸಿದ್ದರಾಮಯ್ಯ ಪದವಿ ಸಿಟ್ಟಾಗಿದೆ, ಶಿವಕುಮಾರ್ ಕಾದಿದ್ದಾರೆ, ಆದರೆ ಅಧಿಕಾರ ಸುರ್ಜೇವಾಲಾ ಕೈಯಲ್ಲಿದೆ. ಕಾಂಗ್ರೆಸ್ ಪ್ರತಿಕ್ರಿಯೆ. ಮೈಸೂರಿನಲ್ಲಿ ಸಾಮಾಜಿಕ ಕಲ್ಯಾಣ ಸಚಿವ ಮಹದೇವಪ್ಪ ಸ್ಪಷ್ಟನೆ ನೀಡಿದ್ದು, ಸಿಎಂ ಸಿದ್ದರಾಮಯ್ಯನವರೇ. ಸುರ್ಜೇವಾಲಾ ಸೂಪರ್ ಸಿಎಂ ಅಲ್ಲ, ಪಕ್ಷದ ಒಳಗಟ್ಟು ಸಭೆಗಳೇನಾದರೂ ನಡೆಯಬಹುದು. ಕೊನೆ ಮಾತು. ರಾಜ್ಯದಲ್ಲಿ ಈಗಲೂ ಸಿಎಂ ಯಾರು ಎಂಬ ಪ್ರಶ್ನೆಗೆ ಸ್ಪಷ್ಟ ಉತ್ತರ ಸಿಗದಿದ್ದರೂ ರಾಜಕೀಯ ರಂಗದಲ್ಲಿ ಸೂಪರ್ ಸಿಎಂ ಡ್ರಾಮಾ ಮುಂದುವರೆದಿದೆ. ಇನ್ನಷ್ಟು ರಾಜಕೀಯ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನು ಫಾಲೋ ಮಾಡಿ.